ಹಿಮಾಲಯಷ್ಟು ಕಾಡಿಗೆ ಹಾಕಿ ಲೆಕ್ಕಣಿಕೆಯಿಂದ ಪೆನ್ನ ಮಾಡಿ ಆ ಯಾವಾಗ ಭೂಮಿ ಉತ್ಪತ್ತಾಗೈತಿ ಇವತ್ತಿನ ಬರ್ಕೊಂತ ಕುಂತಾಳಂತ. ಭೂಮಿ ಮುಗುದತಿ, ಕಾಗದ ಮುಗುದತಿ, ನಾಮ ಮುಗುದಿಲ್ಲ ಅಂತ. ಎಂತ ಅದ್ಭುತ ಅದ! ಇನ್ನ ನಾಮನ ಮುಗುದಿಲ್ಲ ಅಂತ ಆಕಿಗೆ, ಇನ್ನ ಬರ್ಕೊಂತ ಕೂತಾಳದು ಪುಣ್ಯಾತ್ಮಳು. ಅದನ್ನ ನೋಡಿ ಪರಮಾತ್ಮ ಅಂದ, ಅಮ್ಮ ಏನ್ ಮಾಡ್ಲಿಕ್ಕತ್ತೀವ? ಏನಿಲ್ಲಪ್ಪ, ನಾನು ವಿದ್ಯಾವಂತೆ ಆಗಬೇಕು, ವಿದ್ಯೆ ಅಧಿದೇವತೆ ಆಗ್ಬೇಕಾಗೈತಿ, ಅದಕ್ಕಾಗಿ ನಿನ್ನನ್ನು ನಾಮಸ್ಮರಣೆ ಬರಲಿಕ್ಕತ್ತೀನಿ ಪರಮಾತ್ಮ. ನಾನು ಬರೆಯುವುದೆಲ್ಲ ಕಾಗದ, ಭೂಮಿಯೆಲ್ಲ ಕಾಗದ ಎಲ್ಲ ಮುಗಿದೋಗೈತಿ, ಆ ನಾಮ ಏನ ಬಾಕಿ ಉಳ್ದು ಏನು ಮಾಡಲಿ ಅಂತಂದಾಗ, ಅಮ್ಮ ಯಾವ ಯಾವ ವಿದ್ಯಾರ್ಥಿಗಳು ಅಕ್ಷರ ಜ್ಞಾನ ಪಡ್ಕೋಬೇಕಾಗಿತ್ತಲ್ಲ, ಆ ಅಕ್ಷರ ಜ್ಞಾನ ಮಾಡ್ತಕ್ಕಂಥವರಿಗೆ ಅನುಗ್ರಹ ಮಾಡ್ತಾ ಇರುತ್ತಾಯಿ. ಅವರ ಬರೆದದ್ದು ಹಾಳೆಯೊಳಗೆ ಆ ಭಗವಂತ ನಾಮ ಸ್ಮರಣೆ ತೃಪ್ತಿಯಾಗಿ ಅವರು ಜನ್ಮ ಕಲ್ಯಾಣ ಆಗಲಿ, ವಿದ್ಯಾವಂತರಾಗಲಿ, ತಮ್ಮ ಹೊಟ್ಟೆ ತಾವ ತುಂಬಿಕೊಳ್ತಕ್ಕಂಥ ಬುದ್ಧಿ ವಿದ್ಯೆಯನ್ನು ಪಡೆದುಕೊಳ್ಳಿ ತಾಯಿ ಅನ್ನತಕ್ಕಂಥ ಆಶೀರ್ವಾದ ಮಾಡಿರೋದ್ರಿಂದ ಆ ವಿದ್ಯೆ ಅಧಿದೇವತೆಯಾಗಿ. ಓಂ ಗಣೇಶ ಶಾರದಾ ಗುರುಭ್ಯೋ ನಮಃ. ಇಂಥ ಸಂದರ್ಭದೊಳಗ ಆ ಯಾವ ಕಳ್ಳೂರೊಳಗಿರ್ತಕ್ಕಂಥ ದಂಪತಿಗಳಿಗೆ ಪರಮಾತ್ಮನನ್ನು ಸ್ಮರಣೆ ಮಾಡಿದ್ರೆ, ಪರಮಾತ್ಮ ಪೂಜೆ ಮಾಡಿದ್ರೆ ಮಕ್ಕಳಾಗ್ತದೆ ಅನ್ನತಕ್ಕಂಥ ದೃಷ್ಟಿಯಿಂದ ಅವ್ಯಾಹತವಾಗಿ ಭಕ್ತಿಯಿಂದ ಭಾವಪರವಶ ಪರಮಾತ್ಮ ಪೂಜೆ ಮಾಡ್ತಾರಂತ. ಪರಮಾತ್ಮನ ಶಿವನ ಪೂಜೆ ಮಾಡಿ ಶಿವಭಕ್ತಿಯಿಂದ ಪ್ರಸನ್ನಾಗಿ ಆ ತಾಯಿ ಗರ್ಭವತಿ ಆಗ್ತಾಳೆ. ಗರ್ಭವತಿ ಅದಾದಾಗ ಆನಂದವಾಗಿ ಸಂತಾನ ಇದು ಪ್ರಾಪ್ತಿ ಆಗ್ತದಂದಾಗ ನೆರೆಹೊರೆಯವರು ಕುಡ್ಕೊಂಡು, ಬೀಗರು ಬಿಜರು ಕುಡ್ಕೊಂಡು, ತವ್ರ ಮನೆ ಕುಡ್ಕೊಂಡು ವೈಭವದಿಂದ ಕುಬಸ ಕಾರ್ಯಕ್ರಮಗಳ ಮಾಡಿ, ಹೂ ಮುಡಿಸೋ ಕಾರ್ಯಕ್ರಮ ಮಾಡಿ ಆಕೆಗೆ ಸುಂದರವಾದ ದಿನಗಳಲ್ಲಿ ಒಳ್ಳೆಯ ಮುಹೂರ್ತವಾಗಿ ಪ್ರಸವ ಆಗ್ತದಂತ. ಪ್ರಸವಾಗಿ ಮಗುವಿಗೆ ಜನ್ಮ ಕೊಡ್ತಾಳೆ ತಾಯಿ. ಸುಂದರ ಸುಲಕ್ಷಣವಾಗಿರ್ತಕ್ಕಂಥ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ. ಅವನೇ ಶಿವಲಿಂಗೇಶ್ವರ. ಆ ಜನ್ಮ ಬಾಡಿಗೆಯೊಳಗಾಯ್ತು. ನಿನ್ನಿನ ದಿವಸ ಬಾಡಿಗೆಯೊಳಗೆ ಜನ್ಮ ಆಗೈತಿ, ಶಿವಲಿಂಗೇಶ್ವರ ಜನ್ಮ ಆಗಿರೋದ್ರಿಂದ ಆ ಭಾಗ್ಯ ಬಾಡಿಗೆಯವ್ರು ಪಡ್ಕೊಂಡಾರ, ಹೆಸರು ಇಟ್ಟಾರ. ಇನ್ನು ಬಾಲಲೀಲೆಗಳು ಅರಟಾಳ ಗ್ರಾಮದಲ್ಲಿ ಆರಂಭವಾಗ್ತಾ ಇದ್ದಾವೆ. बच्चा का दिल सच्चा रहता है, बच्चा कभी झूठा नहीं बोलता है। बच्चा का दिल सच्चा रहता है, बच्चा का दिल सच्चा रहता है, बच्चा कभी भगवान के पास सच्चा ही रहता है। सच्चा बच्चा कच्चा नहीं रहता बच्चा। ದೇವರನ್ನ ಕಾಣಬೇಕಾದ್ರೆ ಮಕ್ಕಳಾಗ್ಬೇಕಂತ ನಾ ಹೇಳೋ ಮಾತಲ್ಲ, ರಾಮಕೃಷ್ಣ ಸ್ವಾಮಿಗಳು ಹೇಳ್ತಾರೆ. ಪರಮಹಂಸ ರಾಮಕೃಷ್ಣ ಸ್ವಾಮಿಗಳು ಮಗುವಿನಂತಾಗಪ್ಪ, ಮಹಾದೇವ್ ಕಾಣ್ತಾನೋ, ಎಲ್ಲಿವರೆಗೆ ನಿನ್ನ ಮಗ ಹಾಕಂಗಿಲ್ಲ. ಯಾಕೆ ಆಗ್ಬೇಕಾಗಿದ್ದು ಮಗುವಿನಂತ? ಏನು ಕಾರಣ? ಮಗುವಿಗೆ ಜ್ಞಾನ ಐತೆ ಅಲ್ಲ, ತಾನ ಹಾಸಿಗೆ ಮಲ್ಕೊಂಡು ಮೂತ್ರ ಮೂತ್ರ ವಿಸ ಮಲ ವಿಸರ್ಜನೆ ಮಾಡಿದ, ಮೂತ್ರ ವಿಸರ್ಜನೆ ಮಾಡಿದ ಪರಿಜ್ಞಾನ ಅದಕ್ಕಿಲ್ಲ. ಅಂಥದ್ದು ಪರಮಾತ್ಮ ಉಳಿತಾನೆ.
ಎಂಥ ಆಶ್ಚರ್ಯ ಇದು! ಬಚ್ಚ ಸಚ್ಚ ಹೋತ, ಸತ್ಯ ಹೌದು, ಮಗು ಸತ್ಯ ಇರ್ತತಂತ, ಯಾವಾಗೂ ಸುಳ್ಳು ಮಾತಾಡಂಗಿಲ್ಲ ಅಂತ. ಅದಕ್ಕೆ ಕೋರ್ಟ್ನಾಗ ಕಚೇರಿದಾಗ ಮಕ್ಕಳಿರೋ ಮಾತು ಸತ್ಯ ಅಂತ ನಂಬ್ತಾರೆ. ಯಾಕಂದ್ರೆ ನಾವು ಯಾರ ಕಡೆ ಸಾಲ ತೊಗೊಂಡು ಸಾಲ ಬರ್ತಾನೆ ತಗೊಂಡು ಯಾರು ಬಂದ್ರೆ ತಮ್ಮ ನಾವು ಪ್ರಸಾದ ಮಾಡಕತ್ತೀನಿ, ಊಟ ಮಾಡಕತ್ತೀನಿ, ಯಾರು ಕೇಳಿದ್ರು ನಮ್ಮಪ್ಪ ಇಲ್ಲ ಅಂತ ಹೇಳು ಅಂತ ಕೇಳಿರ್ತಾನ ಅವರಪ್ಪ. ಹಾಂ, ನಮ್ಮ ಕೊಕ್ಕಟ್ನವ್ರು ಅಶೋಕ್ ಸಂತರು ಬರ್ತಾರೆ, ನಿಮ್ಮಪ್ಪ ಅದಂತಮ್ಮ, ನಮ್ಮಪ್ಪ ಅದನ್ನು ಉಪ್ಪಿಟ್ಟು ತಿನ್ನಕತ್ತನು, ಅವ ಎಲ್ಲೋ ಹೊರಗೆ ಹೋಗಿ ಅಂತ ಹೇಳತ್ ಹೇಳ್ಯಾನ ನಾನು. ಪಡಗ ಮುಣಿ ಹಿಂಡದ ನಾವು. ಹಿಂಗ್ಯಾಕೆ ಹೇಳ್ದ ಅವ? ಅವಾಗ ಆ ಸಂತರಿದ್ದ ಕೇಳ, ಹಿಂಗ್ಯಾಕೆ ಹೇಳ್ದನ? ಮ ನೀ ಹಂಗ ಹೇಳಂದಿದ್ಲೆ ಮಗನ, ನಿನಗ ನಾ ಏನು ಹೇಳಿನಂದ್ರ ನಮ್ಮಪ್ಪ ಹೊರಗೆ ಹೋಗ್ಯಾನಂತ ಹೇಳು, ಉಪ್ಪಿಟ್ಟು ತಿನ್ನೋದು ಯಾರು ಹೇಳಿದ್ರು ಮಗನ, ನೀನು ಯಾಕೆ ಹೇಳಿದಿ? ಮ ನೀ ಉಪ್ಪಿಟ್ಟು ತಿನ್ನಾಕತ್ತದಿ ಹೇಳಿದಿ. ಬಚ್ಚ ಕಭಿ ಸಚ್ಚಾಯಿ ಹೋತಾ ಹೈ, ಕಭಿ ಜೂಟಾ ನಹೀ ಹೋ ಸಕ್ತಾ. ಅದಕ್ಕೆ ಮಗುವೆ ಸತ್ಯವನ್ನೇ ಮಾತಾಡಬೇಕು. ಅದಕ್ಕೆ ಸತ್ಯಂ ಶಿವಂ ಸುಂದರಂ, ಸತ್ಯವೇ ಪರಮಾತ್ಮ. ಆ, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಎನಿಮಲ್ ಏನೈತಿ ಗೊತ್ತ ನಿಮ್ಗೆ? ರಾಷ್ಟ್ರೀಯ ಎನಿಮಲ್ ಅಂದ್ರೆ ರಾಷ್ಟ್ರ ಪ್ರಾಣಿ ನೋಡಿ, ಇಂಗ್ಲೀಷ್ ಮಾತಾಡಕತ್ತ ನ್ಯಾಷನಲ್. ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರ ಪಕ್ಷಿ ಯಾವ್ದು ಗೊತ್ತೈತಿ? ನವಿಲ. ರಾಷ್ಟ್ರ ಪ್ರಾಣಿ ಹಾ ಹುಲಿ. ಹುಲಿ ಯಾಕೆ ಅದು ರಾಷ್ಟ್ರ ಪ್ರಾಣಿ ಆಗಿತ್ತು ನಿಮ್ಗೆ ಗೊತ್ತೈತೇನೆ ಯಾರಿಗೆ? ಎಂಥ ಅದ್ಭುತ ಅದು! ಕ್ರೂರವಾದ ಪ್ರಾಣಿ ಮಾಂಸ ತಿಂದನ ಬದುಕ್ತತೆ. ಹುಲಿ ಹುಲ್ಲು ಯಾವಾಗ ಹುಲಿ ಹುಲ್ಲು ಯಾವಾಗೂ ತಿಂದಿಲ್ಲ, ತಿನ್ನುವುದು ಇಲ್ಲ. ಹಮೇ ಖಾಯಂಗೆ ತೋ ಮಾಂಸ ಖಾಯಂಗೆ, नहीं तो घास नहीं खाएंगे. खाना चाहता है तो हमें मांस खाएंगे, नहीं तो घास नहीं, कभी नहीं खाएंगे, लेकिन मर जाएंगे, लेकिन हम मांस ही नहीं खाएंगे, घासा नहीं खाएंगे, मांस ही खाएंगे. ಎಂತ ನಿಷ್ಠ ಆಯ್ತು ಅದಕ್ಕೆ. ನಾನು ಪ್ರಾಣ ಬಿಡ್ತೇನೆ ಖರೆ, ಸತ್ತು ಹೋಗ್ತಾನೆ ಹಸಿವಿನಿಂದ, ಹುಲ್ ತಿನ್ನಂಗಿಲ್ಲ, ತಿಂದ್ರೆ ಮೋಸಂ ತಿಂತಾನಂತಕ್ಕಂಥ ಹುಲಿ. ಆಮೇಲೆ ಸಿಂಹ ನಿಷ್ಠಾದಿಂದದ ಅವು ಹೇಳೇ ಬಿಡ್ತಾವ ಹಿಂಗೆ ನಾವು ತಿಂತೀವಿ ಅಂತ ಹೇಳಿ. ಆಮೇಲೆ ಗೋ ಕಭಿ ಮಾಂಸ ನಹೀ ಖಾಯಂಗೆ, ಘಾಸ್ ಠೀಕ್ ಘಾಸ್ ಖಾ ಕೆ ಹಮ್ ಜೀಯಂಗೆ. ಆಕಳ ಹೇಳ್ತಂತಂದ ಮಾಂಸ ಎಂದೂ ತಿನ್ನಂಗಿಲ್ಲ, ನಾನು ಸಾಯ್ತೀನಿ ವಿನ ಆದ್ರೆ ಹುಲ್ಲು ತಿನ್ನಂಗ, ಹುಲ್ಲು ತಿಂದು ಬದುಕ್ತೀನಿ, ಆದ್ರೆ ನಾನು ಮಾಂಸ ತಿನ್ನಂಗಿಲ್ಲ. ಇದು ಆಕಳ ಹೇಳ್ತಂತ. ಏನು ವಿಪರ್ ವಿಪರ್ಯಾಸ ಏನಂತಂದ್ರೆ, ಈ ಒಂದು ಪ್ರಾಣಿ ತಂದ ಭೂಮಂಡಲದಾಗ ಅದ್ರ ಮುಂದೆ ಒಂದು ಗ್ಲಾಸ್ ಬೀರ, ಒಂದು ಗ್ಲಾಸ್ ನೀರ ಇಟ್ರೆ ಆ ಪ್ರಾಣಿ ಕೈ ಬೀರಿಗೆ ಹೋಗ್ತತಿ. ಇನ್ನೊಂದು ಪ್ರಾಣಿ ಐತದ, ಅದ ಪ್ರಾಣಿನ ಒಂದು ಕಾ ಖಾಜು ಖ ಬದಾಮ್ ಕಿಸ್ಮಿಸ್ ಒಂದು ಪ್ಲೇಟ್ನಾಗ, ಒಂದು ಪ್ಲೇಟ್ನಾಗ ರೊಟ್ಟಿ, ಉಳ್ಳನುಚ್ಚ, ಉಳ್ಳಾಗಡ್ಡಿ, ಮೊಸರ, ಶೇಂಗಾ ಚಟ್ನಿ ಒಂದು ಪ್ಲೇಟ್ನಾಗ, ಒಂದು ಪ್ಲೇಟ್ನಾಗ ಬಿರಿಯಾನಿ ಇಡುದತ್ತ. ಈ ಮೂರು ಪ್ಲೇಟ್ ಇದ್ದಾಗ ಮೊದಲು ಎದಕ್ಕೆ ಕೈ ಹಾಕ್ತತ್ತಂದ್ರೆ ಇದು ಮನುಷ್ಯ, ಇದು ಪ್ರಾಣಿ, ಒಂದು ಪ್ರಾಣಿ ಇದ್ದತ್ತ, ಅದು ಬಿರಿಯಾನಿ ಕಡೆ ಮಾಂಸ ತಿಂತತ್ತ, ಮಾಂಸನೂ ತಿಂತತೆ, ಕಟಿ ರೊಟ್ಟಿ, ಉಳ್ಳಾನುಚ್ಚ, ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿನ ಹೊಡಿತೈತಂತ, ಕಾಜು ಕಿಸ್ಮಿಸ್ ಹೊಡಿತೈತಂತ. ಮತ್ತು ನೀರ ಬೀರಿಟ್ರೆ ಬೀರಿಗೆ ಕೈ ಹಾಕ್ತತಂತ. ಅದು ನೀರಿಗೆ ಕೈ ಹಾಕೋದು ಆಮೇಲೆ. ಯಾಕಂತ ಕೇಳಿದ್ರೆ ಪ್ರಾಣಿಗಳು ಪ್ರಾಮಾಣಿಕವಾಗಿ ಅದಾವ ಅನ್ನೋದ್ರಿಂದ ಅವುಗಳನ್ನು ಪರಮಾತ್ಮ ಮೆಚ್ಕೋತಾನ. ಒಂದು ನಾಯಿ ಐತಿ ನೀವು ಸಾಕಿದ್ರೆ ರೈತನ ಪೊಲೀಸ್ ಇರ್ತದ ನಾಯಿ. ರೈತನ ಮನ್ಯಾಗ ಪೊಲೀಸ್ ಸ್ಟೇಷನ್ ಎಲ್ಲಿತ್ತಂದ್ರೆ ಆ ಪ ನಾಯಿನದು. ಆ ನಾಯಿನ ಸಾಕಿರ್ತಾನವ. ಆ ಸಾಕಿದ ಕೂಡಲೇ ಅದೇನು ಮಾಡ್ತಾನೆ, ಊಟ ಮಾಡಿ ಮನ್ಕೋತಾನವ. ಮಲ್ಕೊಂಡ ಮ್ಯಾಗ ಯಾವಾಗ ಮಾಲಕ ಮಾಲಕ ಮನ್ಕೋತಾನೆ ಜಾಗೃತವಾಗಿ ಮಾಲಕನ ಮನೆ, ಮಾಲಕನ ಆಸ್ತಿ, ಮಾಲಕನ ಮನೆಗೆ ಯಾರು ಬಂದ್ರೆ ಹೋಗೋದು ಬರುವುದು, ಎಚ್ಚರ ಮಾಡೋದು, ಹಂಗಂಗೆ ಸಿಕ್ತಂದ್ರೆ ಹೊಡೆದು ಬಿಡೋದು. ಅಷ್ಟೇ ಅಲ್ಲ, ಹಾವು ಬತ್ತಂದ್ರೆ, ಚೋಳು ಬತ್ತಂದ್ರೆ ತರುಬು ಸಾಮರ್ಥ್ಯ ಆ ನಾಯಲ್ಲಿ ಐತಿ. ಈಗ ಪೊಲೀಸರು ಮನುಷ್ಯನಾಟ ಕಳ್ಳರಟ ಕಾಪಾಡು ಮಾಡ್ತಾರ ಅವ್ರು, ಹಾವ ಚೋಳು ಏನು ಕಾಪಾಡ್ತಾರೆ ಪೊಲೀಸರಿಲ್ಲಿ? ಆದ್ರೆ ಪೊಲೀಸರು ಆ ಆ ಪೊಲೀಸರಿಗಿಂತ ಏನು ರೈತನ ಪೊಲೀಸ್ ಐತ್ಲೆ, ಹಾವು ಬರಲಿ ಚೋಳು ಬರಲಿ ತರಿ ಬಿಡ್ತದೆ. ಆಮೇಲೆ ಮತ್ತೆ ಮಾಲಕ ಎದ್ದ ಮ್ಯಾಗ, ಮುಂದೆ ಮಾಲಕ ಎದ್ದ ಮ್ಯಾಗ ಆ ಮಾಲಕನ ಮುಂದೆ ಹಗಲಂತ ಮನ್ಕೋತತಿ. ಶ್ವಾನ ನಿದ್ರ. ಒಂದು ಗಳಿಗೆ ಸ್ವಲ್ಪ ಕಣ್ಣು ಮುಚ್ಚಿ ವಿಶ್ರಾಂತಿ ಆತಂದ್ರೆ ಪ್ರಸನ್ನ ಆತ್ ನಾಯಿ. ಅದಕ್ಕೆ ವಿದ್ಯಾರ್ಥಿ ಲಕ್ಷಣಗಳು ಸ್ವಾನಿದ್ರ, ಭಕಧ್ಯಾನ, ಗರತ್ಯಾಗಿ, ಅಲ್ಪಾರಿ ಇವೆಲ್ಲ ಹೇಳವು. ಪಂಚ ಲಕ್ಷಣಗಳೊಳಗೆ ನಾಯಿದೊಂದು ಉದಾಹರಣೆ ತಗೊಂಡವು. ಏನು ಅಂದ್ರೆ ಶ್ವಾನ ನಿದ್ರೆ ಆಗಿರ್ಬೇಕಂತ. ಅಂಥ ಮನುಷ್ಯನೇ ಮೇಧಾವಿ ಆಗ್ಲಿಕ್ಕೆ ಸಾಧ್ಯತೆ ಅಂತ. ಮತ್ತು ಕುಂಭಕರ್ಣನಂಗೆ ಜಡ್ತಾನ್ ಜಡ್ದ, ಬಕಾಸುರನಂಗೆ ಜಡ್ತಾನ್ ಜಡ್ದು ಕುಂಭಕರ್ಣನ ನಿದ್ದೆ ಮಾಡಿದ್ರೆ ಅವನ ಬುದ್ಧಿ ಬರಂಗಿಲ್ಲ. ಹಾಂ, ಅದಕ್ಕೆ ಅವ ಅಂತ ನಾವು ಅದೀವು, ನೀವೊಬ್ಬರಲ್ಲ. ಅದಕ್ಕೆ ಒಟ್ಟಿನ ಮೇಲೆ ಈ ಯಾವ ಪರಮಾತ್ಮ ಈ ಪ್ರಾಣಿಗಳನ್ನು ಸತ್ಯ ಅನ್ನತಕ್ಕಂಥದ್ದು ಒಂದನ್ನು ಮನುಷ್ಯನ ಪ್ರೇಮ ಮಾಡಿಲ್ಲ. ನಮ್ಮ ರಾಷ್ಟ್ರದ ಪ್ರಾಣಿಯಾದ ಹುಲಿನೂ ಕೂಡ ಸತ್ಯಕ್ಕೆ ಶರಣಾಗತಿಯಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿ ರಾಷ್ಟ್ರೀಯ ಎನಿಮಲ್, ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಣೆ. ಕಾಳಿಂಗ ಅನ್ನತಕ್ಕಂಥ ಒಬ್ಬ ಗೊಲ್ಲ ಇದ್ದಂತ, ಅವ ಗಂಗೆ ತುಂಗೆ ಗೋದಾವರಿ ಅಂತಕ್ಕಂಥ ಗೋಗಳನ್ನು ರಕ್ಷಣೆ ಮಾಡಿದ್ದಂತ. ಆ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಗೋಗಳನ್ನು ತಗೊಂಡು ಅರಣ್ಯಕ್ಕೆ ಹೋಗಿ ಮೇಯ್ಸ್ಕೊಂಡು ಬರ್ತಿದ್ದ. ಒಂದು ಗೋ ಭಾಳ ಹುಲ್ಲು ಅದ ತನ್ನ ಕರುವಿಗೆ ಜನ್ಮ ಕೊಟ್ಟಿತ್ತು. ಅದು ಬಹಳಷ್ಟು ಹುಲ್ಲು ಮೇದು ಬಹಳಷ್ಟು ಹಾಲು ನನ್ನ ಮಗುವಿಗೆ ಕುಡಿಸ್ಬೇಕಂತ ಇಚ್ಛೆಯಿಂದ ಮಗನ ಮ್ಯಾಗಿನ ಮಮತೆಗಾಗಿ ಮೋಹಕ್ಕಾಗಿ ಹೋಗಿ ಆ ಹುಲಿಯ ಗವಿಯಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲು ತಿಲ್ಲಕ್ಕೆ ಹೋಗಿತ್ತು. ಎಲ್ಲ ಕಡೆಗೂ ಗೊತ್ತಿತ್ತು, ಅಲ್ಲಿ ಯಾವ ಹುಲ್ಲು ಹೋಗ್ತಿದ್ದಿದ್ದಿಲ್ಲ. ಇದು ಲಾಲಿಚಿಗೆ ಬಿದ್ದ ಮಗನ ಮ್ಯಾಗಿನ ಮೋಹಕ್ಕಾಗಿ ಮಗನಿಗೆ ಹೆಚ್ಚು ಹೊಟ್ಟೆ ತುಂಬಲಿ ಹಾಲು, ಹೊಟ್ಟೆ ತುಂಬುವಂಗೆ ಹಾಲು ಆಕೆ ಗಾಳಿ ಕಾಳಿಂಗಿಗೂ ಕೊಡ್ಬೇಕು, ಗೊಲ್ಲನಿಗೆ ಕೊಡ್ಬೇಕು ಹಾಲು, ಮಗುವಿಗೆ ಕೊಡ್ಬೇಕು ಅವನ ಉದ್ದೇಶ ಇಟ್ಕೊಂಡು ಹೋಗಿ ಆ ಯಾವ ಹುಲಿಯ ಬಾಗಿಲದ ಹತ್ರ ಹೋಗಿ ಬೆಳೆದಿರ್ತಕ್ಕಂಥ ಹುಲ್ಲು ತಿನ್ಲಿಕ್ಕೆ ಹೋದಾಗ ಹುಲಿ ಹಸಿದು ಕೂತಿತ್ತು, ಬಂದು ಆಡ್ರ ನಿಂತು ಬಿಡ್ತು. ಅವಾಗ ಹುಲಿ ಹೇಳ್ತು, ನನಗೆ ಭಾಳ ಹಸಿವಾಗ್ಯಾವ, ಉಪಯೋಗ ಆತು ನನಗೆ, ಅದಕ್ಕಾಗಿ ನಾನು ನಿತ್ರಾಣಾಗಿನಿ, ಬೇಟೆ ಆಡ್ಲಿಕ್ಕೆ ಹೋಗೋ ಶಕ್ತಿ ಕೂಡ ನನ್ನಲ್ಲಿ ಕಳ್ಕೊಂಡಿನಿ ನಾನು, ಅದಕ್ಕೆ ನನಗೆ ಹಸಿವೆ ಆಗೈತಿ, ಏನದು ನನ್ನ ಆನಂದ, ನನಗೆ ನಾನು ತೃಪ್ತಿ ಮಾಡತ್ತಂದ. ಹೇ ಹುಲಿರಾಯ, ಖಂಡಿತವಾಗಿ ನೀನು ತೃಪ್ತಿ ಮಾಡ್ತಾನೆ. ನನ್ನ ಮಗುನಿಗೆ ಮೂರು ದಿವಸ ಆತ್, ಕೇವಲ ಮೂರೇ ದಿವಸ ಆತ್ ನಾನು ಜನ್ಮ ಕೊಟ್ಟ, ಅದಕ್ಕೆ ಹೇಳ್ತಾನೆ ನಾನು ಬರಂಗಿಲ್ಲ, ಕೊನೆಯದಾದ ಹಾಲು ಕುಡಿ, ಈ ಅಕ್ಕ ತಂಗಿರ್ತಕ್ಕಂಥ ನೆರೆಮನೆಯವ್ರ ಕಡೆ ನೀನು ಇದ್ದು ಅಲ್ಲೇ ಜೀವನ ಸಾಗ್ಸ, ನಾನು ಹುಲಿ ಆಹಾರವಾಗಿ ಹೊಂಟಿನಪ್ಪ ಅಂತ ಮಗು ಅವ್ವ ಬರ್ತತೆ, ಅವ್ವ ಹಾಲು ಕುಡಿಸ್ತತೆ, ಅವ್ವ ನಾನು ಎತ್ಕೋತತೆ, ಅವ್ವ ನಾನು ಮುದ್ದಿಸ್ತತೆ ಅಂತ ಅದಕ್ಕೆ ನಾನು ಹಾದಿ ನೋಡ್ಕೊಂಡು ನಿಂತಾಗ ನಾ ಹೋಗಲು ನಿರಾಶೆ ಆಗಿ ಎದೆ ಉರ್ಕೊಂಡು ಸಾಯಬಾರ್ದು. ಅದಕ್ಕೆ ಧೈರ್ಯ ಸಾಂತ್ವನನ್ನು ಹೇಳಿ, ಧೈರ್ಯ ಸಾಂತ್ವನ ಹೇಳಿ, ಸಮಾಧಾನ ಹೇಳಿ ಮತ್ತೆ ಮರಳಿ ಬರ್ತೀನೋ ಹುಲಿರಾಯ, ನಾನು ಮತ್ತೆ ಬರ್ತೀನಿ ಅಂತಂದಾಗ ಹುಲಿ ನಗ್ಲಿಕ್ಕೆ ಪ್ರಾರಂಭ ಮಾಡೋದು. ಕ್ಯಾ ಬಾತ್ ಹೈ, ಝೂಟ್ ಬೋಲ್ ಕೆ ಹಮಾರೆ ಹಾತ್ ಸೆ ಛೋಡ್ ಕೆ ಜಾ ರಹಾ ಹೈ ಕ್ಯಾ, ಸುಳ್ಳು ಹೇಳಿ ನನ್ನ ಕಡೆ ಅಂತ ಕಸ್ಕೊಂಡು ಹೊಂಟಿದ್ದೀನಿ ನಾನು. ಇಲ್ಲ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧುಗಳು, ಸತ್ಯ ನುಡಿಗೆ ಮೆತ್ ನ ಸತ್ಯ ನಡಿಯನು ಸತ್ಯ ನಡಿಯನು ಮಿತ್ತು ಮಿಥ್ಯ ನುಡಿದರೆ ಮೆಚ್ಚನ ಪರಮಾತ್ಮ ಅಂತ. ಆ ಪರಮಾತ್ಮ ಮೆಚ್ಚಂಗಿಲ್ಲ, ಅದಕ್ಕಾಗಿ ನಾ ಸತ್ಯ ನುಡಿತೀನಿ, ಬಂದೇ ಬರ್ತೀನಿ ಅಂತ ಹೇಳಿ ಅಂಗನಾಚಿ ಹೇಳಿಕೊಳ್ಳುವುದಂದ್ರೆ ಕಟುಕನಾದ ಹುಲಿಗೆ ಕೂಡ ದಯಾ ಪ್ರಾಬ್ ಪ್ರಾದುರ್ಭವ ಅಂತ. ಅದರ ಹೃದಯದೊಳಗೆ ದಯದ ಕಾರಂಜಿ ಚಿಗುರು ಚಿಗುರು ಬಿತ್ತಂತ. ಹೋಗ ಹಂಗಾದ್ರೆ ಬಾ, ಏನ್ ಬರ್ತೀವಿ ಹೋಗ್ತೀವಿ ಹೋಗ ಹಾಳಾಗಿ.